ನಾಡೋಜ ತಿಮ್ಮಕ್ಕ ಹೆಸರೇಳಿಕೊಂಡು ಅವರ ಹೆಸರಿಗೆ ಕಪ್ಪು ಮಸಿ ಬಳಿಯುವ ಕೆಲಸವನ್ನು ಅವರ ದತ್ತುಪುತ್ರ ಉಮೇಶ್ ಮಾಡುತ್ತಿದ್ದಾರೆ ಎಂದು ತಾಲೂಕಿನ ಸಾರ್ವಜನಿಕರು ಆರೋಪಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಕೆಡಿಪಿ ಸದಸ್ಯ ಚೇತನ್ ಸಿ ಗೌಡ ಹಾಗೂ ಶ್ಯಾಮ್ ಸುಂದರ್ ಮಾತನಾಡಿ, ಇತ್ತೀಚೆಗೆ ತಾಲೂಕು ಕಚೇರಿ ಬಳಿ ವಿವಿಧ ಮರಗಳನ್ನು ಕಡಿದು ಹಾಕಿ ಇದರಲ್ಲಿ 200ಕ್ಕೂ ಹೆಚ್ಚು ಸಾಲುಮರದ ತಿಮ್ಮಕ್ಕನವರು ನೆಟ್ಟಿದ್ದ ಗಿಡಗಳನ್ನು ತಹಶೀಲ್ದಾರ್ ಅವರು ತೆರವುಗೊಳಿಸಿದ್ದಾರೆ. ಗೃಹ ಸಚಿವರಿಗೆ ದೂರು ಸಲ್ಲಿಸಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸತ್ಯ ಎಂಬುದನ್ನು ಮೊದಲಲ್ಲಿ ಏನು ಇತ್ತು ಎಂಬುದು ಸಾರ್ವಜನಿಕರಿಗೆ ತಿಳಿದ ವಿಚಾರ. ಈಗಾಗಲೇ ತಾಲೂಕು ಕಚೇರಿ ಸುತ್ತಮುತ್ತಲೂ ಗಿಡಗೆಂಟೆಗಳು ಜಂಗಲ್ ಇದ್ದು ಇವುಗಳನ್ನು ತೆರವು ಮಾಡುವಂತೆ ಸಾರ್ವಜನಿಕರು ಹಿಂದೆ ಇದ್ದ ಹಾಗೂ ಈಗಿನ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದ್ದೆವು. ಅದರಂತೆ ಅಸ್ವಚ್ಛತೆಯಿಂದ ಗಿಡಗೆಂಟೆಗಳು ಇದ್ದ ಜಾಗದಲ್ಲಿ ಶೌಚಾಲಯ, ಮಲಮೂತ್ರ ವಿಸರ್ಜನೆಗೆ ಬಳಸುತ್ತಿದ್ದರಿಂದ ಆಗಸ್ಟ್ 15ರ ಇಂದಿನ ದಿನ ಸಾರ್ವಜನಿಕರು ಮತ್ತೊಮ್ಮೆ ಮನವಿ ಮಾಡಿದ ಹಿನ್ನೆಲೆಯಲ್ಲಿ ತಹಶೀಲ್ದಾರ್ ಶ್ರೀಧರ್ ಕಂಕನವಾಡಿ ಅವರು ಕಚೇರಿಯ ಸುತ್ತಮುತ್ತ ಗಿಡಗೆಂಟೆಗಳನ್ನು ತೆರವು ಮಾಡುವುದಕ್ಕೆ ನಮ್ಮ ಬಳಿ ಹಲವಾರು ದಾಖಲೆಗಳಿವೆ. ಆದರೆ ಸಾಲುಮರದ ತಿಮ್ಮಕ್ಕನವರ ದತ್ತುಪುತ್ರ ವೈಯಕ್ತಿಕ ದ್ವೇಷ ಇಟ್ಟುಕೊಂಡು ಹಾಗೂ ಅವರ ವೈಯಕ್ತಿಕ ಕೆಲಸಗಳನ್ನು ಮಾಡಿಸಿಕೊಳ್ಳುವ ಉದ್ದೇಶದಿಂದ ಇಲ್ಲಸಲ್ಲದ ಆರೋಪಗಳನ್ನು ಮಾಡಿ ಅವರನ್ನು ಅಮಾನತುಪಡಿಸುವುದಾಗಿ ಧಮಕಿ ಹಾಕಿರುವುದು ಕಂಡುಬಂದಿದೆ. ಅಜ್ಜಿಯ ಹೆಸರಿಗೆ ಕಳಂಕ ತರುವ ಕೆಲಸವನ್ನು ಉಮೇಶ್ ಮಾಡುತ್ತಿದ್ದು, 200 ಗಿಡಗಳನ್ನು ನೆಟ್ಟಿರುವುದಕ್ಕೆ ಸಾಕ್ಷಿ ನೀಡಲಿ. ಅವರು ನೆಟ್ಟಿರುವ ಎರಡು ಗಿಡಗಳನ್ನು ಮಾತ್ರ ನೆಟ್ಟಿರುವುದಕ್ಕೆ ನಮ್ಮಲ್ಲಿ ದಾಖಲೆಗಳಿವೆ. ಅಲ್ಲದೆ ಕೆಲ ಗಿಡಗಳನ್ನು ನೆಟ್ಟಿ ಹೋದರೆ ಸಾಲದು, ಇದನ್ನು ಪೋಷಿಸುವವರು ಯಾರು? ಇನ್ನು ಅಜ್ಜಿಯ ಮೇಲೆ ನಮಗೆ ವಿಶೇಷ ಗೌರವವಿದೆ. ಆದರೆ ಅವರ ಹೆಸರು ಹೇಳಿಕೊಂಡು ಬೇಲೂರು ಹಾಗೂ ಅಜ್ಜಿಗೆ ಕಳಂಕ ತರುವ ಕೆಲಸ ಮಾಡಬಾರದು ಎಂದ ಅವರು, ದಂಡಾಧಿಕಾರಿಗಳು ಯಾವ ತಪ್ಪು ಮಾಡಿದ್ದಾರೆ ಎಂದು ಮೊದಲು ಪರಿಶೀಲನೆ ಮಾಡಲಿ. ಅದನ್ನು ಬಿಟ್ಟು ಸುಳ್ಳು ಹೇಳಿಕೊಂಡು ನಿಷ್ಠಾವಂತ ಅಧಿಕಾರಿಗಳನ್ನು ದೂಷಿಸುವುದು ತಪ್ಪು. ಅಲ್ಲಿ ಸ್ವಚ್ಛತೆ ಮಾಡಿ ಪಾರ್ಕಿಂಗ್ ವ್ಯವಸ್ಥೆ, ಸಾರ್ವಜನಿಕರಿಗೆ ಅನುಕೂಲವಾಗುವ ಕೆಲಸಗಳಿಗೆ ಸ್ಥಳ ನಿಗದಿಪಡಿಸಲಾಗಿದೆ. ಅಲ್ಲಿ ಯಾವುದೇ ಮರಗಿಡಗಳನ್ನು ನೆಡಲು ಜಾಗ ನಿಗದಿ ಮಾಡಿಲ್ಲ. ಇವರಿಗೆ ಅಷ್ಟೊಂದು ಪ್ರೀತಿ ಇದ್ದರೆ ಹಿಂದೆ ತಾಲೂಕು ಕಚೇರಿ ಹಿಂಭಾಗ ಇದ್ದ ಮರಗಳನ್ನು ಈ ಹಿಂದೆ ಕಡಿದು ತೆರವು ಮಾಡಿದಾಗ ಮರಗಿಡಗಳ ಮೇಲಿದ್ದ ಪ್ರೀತಿ ಎಲ್ಲಿಗೆ ಹೋಗಿತ್ತು? ದಂಡಾಧಿಕಾರಿಗಳ ವಿರುದ್ಧ ಗಾಂಧಿ ಪ್ರತಿಮೆ ಬಳಿ ಪ್ರತಿಭಟನೆ ಮಾಡುವುದಾಗಿ ತಿಳಿಸಿದ್ದಾರೆ. ನಾವು ಸಹ ಅವರು ಎಂದು ಪ್ರತಿಭಟನೆ ನಡೆಸುತ್ತಾರೆ ಅಂದು ನಾವು ಸಹ ಉಮೇಶ್ ಅವರ ವಿರುದ್ಧ ಅಲ್ಲೇ ತಾಲೂಕಿನ ಸಾರ್ವಜನಿಕರು ಪ್ರತಿಭಟನೆ ನಡೆಸುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ನಂತರ ಮಾತನಾಡಿದ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಸಚಿನ್, ಪದ್ಮಶ್ರೀ ಪುರಸ್ಕೃತ ಸಾಲುಮರದ ತಿಮ್ಮಕ್ಕನವರಿಗೆ ಸರ್ಕಾರ ವಿಶೇಷ ವಾಹನದ ಸೌಲಭ್ಯ ಮಾಡಿದ್ದು, ಅಜ್ಜಿಯ ಹೆಸರಿನಲ್ಲಿ ಅದನ್ನು ದುರುಪಯೋಗ ಮಾಡಿಕೊಂಡಿದ್ದಲ್ಲದೆ ತನ್ನ ಸ್ವಂತ ಕೆಲಸಗಳಿಗೆ ವಾಹನ ಬಳಸುತ್ತಿದ್ದಾರೆ. ಇಷ್ಟಲ್ಲದೆ ಯಾವುದೇ ಸರ್ಕಾರದ ಕೆಲಸಗಳಿಗೆ ಅಜ್ಜಿಯ ಹೆಸರು ಹೇಳಿಕೊಂಡು ದಂಧೆ ಮಾಡುವುದಲ್ಲದೆ ಇನ್ನು ದಂಡಾಧಿಕಾರಿಗಳು ನಮ್ಮನ್ನು ಬೈದಿದ್ದಾರೆಂದು ಸಾಕ್ಷಿ ಇದ್ದರೆ ಬಹಿರಂಗವಾಗಿ ಬರಲಿ ಎಂದು ಸವಾಲು ಹಾಕಿದ ಅವರು, ಅವರಲ್ಲಿ ಮನವಿ ಮಾಡಬೇಕೆಂದರೆ ನಮ್ಮ ವೈಯಕ್ತಿಕ ವಿಚಾರಕ್ಕೆ ಅಜ್ಜಿ ಹೆಸರನ್ನು ತಂದು ನಮ್ಮ ತಾಲೂಕಿಗೆ ಕಳಂಕ ತರುವ ಕೆಲಸ ಮಾಡಬೇಡಿ ಎಂದರು.
ಸಾಲು ಮರದ ತಿಮ್ಮಕ್ಕ ಅವರಿಗೆ ನೀಡಿರುವಂತ ಸರ್ಕಾರಿ ವೆಹಿಕಲ್ ನ ದುರುಪಯೋಗ ಪಡಿಸ್ಕೊಂಡ್ರ ಟೌನ್ ಒಳಗಡೆ.
ಹೆಂಗ್ ದುರುಪಯೋಗ ಪಡ್ಕೊಂಡಿದ್ದಾರೆ? ಹೆಂಗ್, ಯಾವ ತರ?
ಅವರು ಸ್ವಂತ ಓಡಾಡಕ್ಕೆ ಅವ್ರು ಉಪಯೋಗಿಸ್ಕೊಂಡಿದ್ದಾರೆ ಅನ್ನೋ ಕಾರಣ ಬಂದಿತ್ತು. ಅವ್ರ ಮೇಲೆ ಗಂಭೀರ ಆರೋಪ ಇದೆ, ಆಯ್ತಾ? ಆ ಕಾರಣಕ್ಕೋಸ್ಕರನೇ ಅಜ್ಜಿ ಇನ್ ಫ್ರಂಟ್ ಸೀಟ್ ಅಲ್ಲಿ ಇರಬೇಕು ಅನ್ನೋ ಉದ್ದೇಶದಿಂದ ಅವ್ರು ಓಡಾಡೋ ಜಾಗ ಈಗ ಅವರು ಸ್ವಂತ ವೆಹಿಕಲ್ ಕಾರಲ್ಲಿ ಓಡಾಡ್ತಿದ್ದಾರೆ ಉಮೇಶ್ ಅಣ್ಣ. ಶ್ರೀಧರ್ ಸರ್ ಬೇಸಿಕಲಿ ಆರ್ಮಿ ಇಲಾಖೆಯಿಂದ ಬಂದಿರೋದು. ಅವರಿಗೆ ಪರಿಸರದ ಬಗ್ಗೆ, ಇಡೀ ದೇಶದ ಆಗು ಹೋಗುಗಳನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ನನ್ನ ಪ್ರಕಾರ ಅವ್ರು ಏನ್ ಮಾಡ್ಬೇಕನ್ನೋದು ಪಿನ್ ಟು ಪಿನ್ ಗೊತ್ತಿದೆ. ಅವ್ರ ಮೇಲೆ ಇಂಥ ಇಲ್ಲ ಸಲ್ಲದ ಆರೋಪಗಳು ಸಮಂಜಸ ನೀಡಲ್ಲ, ಆಯ್ತಾ?
ಉಮೇಶ್ ಅವರು ಮಾತು ಗಿಡಗಳನ್ನ ಸಾಲು ಮರದ ತಿಮ್ಮಕ್ಕನವರು ನೆಟ್ಟಿದ್ದಾರೆ ಅಂತ ಹೇಳಿ ಹೇಳಿದ್ದಾರೆ. ಆ 200 ಗಿಡಗಳನ್ನ ನೆಟ್ಟಿದ್ದಾರೆ ಅಂತಂದ್ಮೇಲೆ ಅಟ್ಲೀಸ್ಟ್ ಒಂದ್ ಯಾವ್ದಾದ್ರು ಒಂದು ಫೋಟೋಗ್ರಫೀಸ್ನ ಯಾವ್ದಾದ್ರು ಕೊಡಬೇಕು.
ನೆಟ್ಟಿರೋದೇನಾದ್ರು.
ಇಲ್ಲಿ ಉಮೇಶ್ ಅವರು ಒಂದು ಆರೋಪ ಮಾಡಿದಾಗ ಉಮೇಶ್ ಅವರಿಗೆ ಪಾಪ ಗೊತ್ತಿಲ್ಲ ಅನ್ಸುತ್ತೆ, ಗಿಡಗಳು ಯಾವುದು, ಈ ಪೊದೆಗಳು ಯಾವುದು ಅನ್ನೋದು ಗೊತ್ತಿಲ್ಲ ಅನ್ಸುತ್ತೆ.
ಪೊದೆಗಳ್ಯಾವ್ದು.
ಸಾಮಾನ್ಯ ಅವ್ರು ಹೇಳಿರೋ ಲೆಕ್ಕಾಚಾರಕ್ಕೆ ಆ 200 ಗಿಡಗಳು ಪಾರ್ಥಿನಿಯಂ ಗಿಡಗಳು ಅಂತ ಹೇಳ್ಬಿಟ್ಟು ನಾವಿಲ್ಲಿ ಸಾಬೀತು ಮಾಡ್ತೀವಿ. ಇಲ್ಲಿ ನೋಡಿ, ಇಲ್ಲಿ ನೋಡ್ಬೋದು ಚಿತ್ರಗಳನ್ನ ಎಲ್ಲದು. ಏನು 200ರಿಂದ 500 ಗಿಡಗಳು ಏನಿದೆ, ಅದೆಲ್ಲ ಪೂರ್ತಿ ಪಾರ್ಥಿನಿಯಂ ಗಿಡಗಳಾಗಿರುತ್ತೆ. ಈ ಗಿಡಗಳನ್ನ ಬೆಳೆಸೋದು ಸಾಲು ಮರದ ತಿಮ್ಮಕ್ಕನವರು ಬೆಳೆಸಲ್ಲ ಅನ್ನೋದು ನಮಗೊಂದು ಮಾಹಿತಿ ಗೊತ್ತಿರೋ ಪ್ರಕಾರ.
ಈ ಸಂದರ್ಭದಲ್ಲಿ ನಿಂಗೇಗೌಡ, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಶ್ರೀನಿವಾಸ್, ಬಗರ್ಹುಕುಂ ಸದಸ್ಯ ಶಿವರಾಜ್ ಹಾಜರಿದ್ದರು. ಗಣೇಶ್, TV 46 news Kannada, Belur.
You are watching TV 46 News Kannada.